ನಮಸ್ತೆ ಫ್ರೆಂಡ್ಸ್, DCM DK ಸಂವಾದ ಕಾರ್ಯಕ್ರಮ ಇವತ್ತು ಬೆಂಗಳೂರಲ್ಲಿ ನಡೀತಾ ಇತ್ತು. ಆ ಒಂದು ಕಾರ್ಯಕ್ರಮದಲ್ಲಿ ಶಾಸಕ Munirathna ಅವ್ರ ಮೇಲೆ ಹಲ್ಲೆ ಆಗಿದೆ ಅಂತ ಹೇಳಿ ಈಗೆಲ್ಲ ನೀವು ಮೀಡಿಯಾದಲ್ಲಿ ನೋಡ್ತಾ ಇದ್ದೀರ. ಅದು ಎಷ್ಟರ ಮಟ್ಟಿಗೆ ನಿಜ? ನಿಜವಾಗ್ಲೂ RS ಅವರ ಮೇಲೆ ಹಲ್ಲೆ ಆಯಿತಾ? RSSಗೆ ಯಾರು ಅವಮಾನ ಮಾಡಿದರು ನಿಜವಾಗ್ಲೂ ಅಂತ ನೀವು ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ಕೊನೆವರೆಗೂ ನೋಡ್ತಾ ಹೋಗಿ. ಇದರಲ್ಲಿ ಯಾವ ಒಬ್ಬ ರಾಜಕೀಯ ವ್ಯಕ್ತಿ ತಪ್ಪು, ಯಾರ್ದು ಸರಿ ಅಂಥೇಳಿ ನೀವೇ ಡಿಸೈಡ್ ಮಾಡಬೇಕು. ಬೆಂಗಳೂರಿನ ಒಂದು JP ಪಾರ್ಕ್ನಲ್ಲಿ ಸಾರ್ವಜನಿಕರ ಸಮಸ್ಯೆಯನ್ನು ಆಲಿಸೋದಕ್ಕೆ ಅಂಥೇಳಿ ನಡೆದಂತಹ ಒಂದು ಸಂವಾದ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಮತ್ತು ಎಲ್ರಿಗೂ ಸಹ ಸಾರ್ವಜನಿಕರಿಗೆ ಒಂದು ಖುದ್ದು ಆಹ್ವಾನ ಇದ್ದೇ ಇರುತ್ತೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ Munirathna ಅವರು ಏನು ಮಾಡ್ತಾರೆ ಅಂದರೆ, ಅವರು ಆಗ ತಾನೇ RSSನ ಒಂದು ಪರೇಡನ್ನು ಮುಗಿಸ್ಕೊಳ್ತಾರೆ. ಸೊ ಪರೇಡನ್ನು ಮುಗಿಸ್ಕೊಂಡ ನಂತರ ನೇರವಾಗಿ ಅವರಿಗೆ ಈ ವಿಷಯ ಗೊತ್ತಾಗುತ್ತೆ, ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಅಂತೇಳಿ. ಅವರಿಗೆ ಆಹ್ವಾನ ಏನು ಕೊಟ್ಟಿರಲ್ಲ, ಅವರೇ ಹೇಳ್ಕೊಂಡಿರ್ತಾರೆ, ನನಗೇನು ಆಹ್ವಾನ ಇಲ್ಲಿ ಕೊಟ್ಟಿಲ್ಲ, ನಾನಾಗೇ ನಾನು ಒಬ್ಬ ಬೆಂಗಳೂರಿನ ಪ್ರಜೆಯಾಗಿ ನಿಮ್ಮ ಜೊತೆ ಸಾರ್ವಜನಿಕರ ಜೊತೆ ಕೂತ್ಕೊಂಡು ನಿಮ್ಮ ಸಮಸ್ಯೆಗಳನ್ನು ನಾನು ಹೇಳೋದಕ್ಕೆ ಬಂದಿದ್ದೀನಿ ಇಲ್ಲಿ ಅಂತ ಅವರೇ ವೇದಿಕೆ ಮೇಲೆ ಹೇಳ್ಕೊಳ್ತಾ ಹೋಗ್ತಾರೆ. ಸೊ ಸಾರ್ವಜನಿಕರ ಮಧ್ಯೆ ಕೂತ್ಕೊಂಡಾಗ ಈ ಒಂದು ಶಿವಕುಮಾರ್ ಅವರು ಏನು ಮಾಡ್ತಾರೆ, ಏ ಕರಿಟೋಪಿ MLA ಬಾ ಇಲ್ಲಿ ಅಂತ ಕರೀತಾರೆ. ಅವರು MLA ಬಾ ಇಲ್ಲಿ ಅನ್ನೋದಕ್ಕೂ ಕರಿಟೋಪಿ MLA ಅನ್ನೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಸೊ ಕರಿಟೋಪಿ ಅಂದಿದ್ದೇ ಸಾಕು, ಆ Munirathna ಅವರಿಗೆ ತುಂಬ ಕೋಪ ಬರುತ್ತೆ. ಅದು ಸಹಜ. ಯಾವುದೇ ವ್ಯಕ್ತಿಗಾಗಲಿ ನಮ್ಮನ್ನು ಯಾವ ವ್ಯಕ್ತಿ ಅವ್ರು ಎಷ್ಟೇ ಎತ್ತರದಲ್ಲಿರ್ಬೋದು, ನಮ್ಮನ್ನು ಎಷ್ಟು ಗೌರವದಿಂದ ಕರೀತಾರೆ, ನಾವು ಅವ್ರಿಗೆ ಅಷ್ಟೇ ಗೌರವ ಕೊಡ್ತಾ ಹೋಗ್ತೀವಿ. ಇಲ್ಲಿ DK Shivakumar ಅವರು ನಿಜವಾಗ್ಲೂ ಅವ್ರನ್ನ ಗೌರವದಿಂದ ಕರಿಬೇಕಿತ್ತು, ಕರಿಟೋಪಿ ಅಂತ ಅವರು ಯೂಸ್ ಮಾಡಿ ಕರಿಬಾರ್ದಾಗಿತ್ತು. ಇದು ಒಂದು ಕಡೆ ಆದರೆ, ಸೊ ಅಲ್ಲಿ ಸಿಟ್ಟಾದಂತಹ Munirathna ಅವ್ರು ಏನು ಮಾಡ್ತಾರೆ, ಸೀದಾ ವೇದಿಕೆ ಮೇಲೆ ಹೋಗ್ತಾರೆ. ವೇದಿಕೆ ಮೇಲೆ ಹೋಗಿ ಮೈಕನ್ನು ಕೇಳ್ತಾರೆ, ಕೊಡಿ ಇಲ್ಲಿ ಒಂದು ನಿಮಿಷ ಮೈಕ್ ಕೊಡಿ ಇಲ್ಲಿ, ನಾನು ಮಾತಾಡ್ತೀನಿ, ಒಂದೇ ವಾಕ್ಯದಲ್ಲಿ ಹೇಳ್ತೀನಿ, ಕೊಡಿ ಇಲ್ಲಿ ಮೈಕು ಅಂತ ಹೇಳ್ತಾರೆ. DK Shivakumar ಅವರು ಅದಕ್ಕೆ ಒಪ್ಕೊಳ್ಳಲ್ಲ, ಮೈಕ್ ಕೊಡೋದಕ್ಕೆ ಇದು ಮಾಡ್ತಾರೆ. ಆದರೂ ಸಹ ಅವರಿಂದ ಮೈಕನ್ನು ಕಿತ್ಕೊಂಡು ಅವರು ಪ್ರಾರಂಭದಲ್ಲಿ ಮಾತಾಡ್ತಾ ಹೋಗ್ತಾರೆ. ಎಲ್ಲ ಒಂದು ಪ್ರಜೆಗಳಿಗೂ ವಿಶ್ ಮಾಡ್ತಾ ಅವರಿಗೂ ಹೇಳ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ಮಾತಾಡ್ತಾ ಏನು ಶುರು ಮಾಡ್ತಾರೆ ಅಂತ ಹೇಳಿದ್ರೆ, ನೀವು ಈ ರೀತಿ ಒಬ್ಬ ರಾಜಕೀಯ ವ್ಯಕ್ತಿಯನ್ನು, MLAನ ನೀವು ಈ ರೀತಿ ಅವಮಾನ ಮಾಡಬಾರ್ದಾಗಿತ್ತು, ಈ ರೀತಿ ಕರಿಬಾರ್ದಾಗಿತ್ತು. ಇಲ್ಲಿ ಆಹ್ವಾನ ಇಲ್ಲದೆ ನಾನು ಬಂದಿದ್ದೀನಿ, ಒಂದು ಬೆಂಗಳೂರಿನ ಪ್ರಜೆಯಾಗಿ ನಾನು ಬಂದಿದ್ದೀನಿ, ಆದರೆ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಯಾವ ಒಬ್ಬ ಶಾಸಕರ ಫೋಟೋ ಇಲ್ಲ, ಒಬ್ಬ ಸಂಸದರ ಫೋಟೋ ಇಲ್ಲ, ಒಬ್ಬ MP ಯಾರ್ದು ಫೋಟೋ ಇಲ್ಲ. ಹಾಗಾದರೆ ಇದು ಸಾರ್ವಜನಿಕರ ಕಾರ್ಯಕ್ರಮನ ಅಥವಾ ಕಾಂಗ್ರೆಸ್ ಕಾರ್ಯಕ್ರಮನ ಅಂತೇಳಿ ತುಂಬ ಸಿಟ್ಟಿಗೆದ್ದು ಕ್ವಶನ್ ಮಾಡ್ತಾ ಹೋಗ್ತಾರೆ. ಇದು ಕಾಂಗ್ರೆಸ್ನ ಕಾರ್ಯಕ್ರಮ, ಸಾರ್ವಜನಿಕರ ಕುಂದುಕೊರತೆಗಳನ್ನು ನಿವಾರಿಸುವಂಥ ಕಾರ್ಯಕ್ರಮ ಅಲ್ಲ ಅಂತೇಳಿ ಜೋರ್ ಜೋರಾಗಿ ಮಾತಾಡ್ತಾ ಹೋಗ್ತಾರೆ. ಈ ಥರ ಗಲಾಟೆ ಶುರು ಆಗ್ತಾ ಇದ್ದಂತೆ ಅಲ್ಲಿದ್ದಂತಹ ಕಾಂಗ್ರೆಸ್ ಕಾರ್ಯಕರ್ತರು ಏನು ಮಾಡ್ತಾರೆ, ಸೊ ರೇಪಿಸ್ಟ್ Munirathna ಅಂತೇಳಿ ಜೋರಾಗಿ ಕೂಗಾಡ್ಕೊತ ವೇದಿಕೆಯಿಂದ ಕೆಳಗೆ ಬನ್ನಿ ಅಂತೇಳಿ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶ ಶುರು ಮಾಡ್ತಾರೆ. ಇದರ ನಡುವೆ ಏನಾಗುತ್ತೆ ಅಂದರೆ, ಅಲ್ಲಿದ್ದಂತಹ BJP ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಇಬ್ಬರು ಕಾರ್ಯಕರ್ತರ ನಡುವೆ ಸ್ವಲ್ಪ ಗಲಾಟೆ ಶುರು ಆಗುತ್ತೆ. ಅದರ ನಂತರದಲ್ಲಿ ಯಾವಾಗ ಗಲಾಟೆ ಶುರು ಆಗುತ್ತೆ, ಅವರು DKಶಿ ಅವ್ರು ಏನು ಮಾಡ್ತಾರೆ, Munirathna ಅವರನ್ನು ಆಚೆ ಕಳಿಸಿ, ಕಾರ್ಯಕ್ರಮದಿಂದ ಹೊರ ಕಳಿಸಿ ಅಂತೇಳಿ DCM ಪೊಲೀಸ್ನವರಿಗೆ ಆದೇಶ ನೀಡ್ತಾರೆ. ಅದೇ ರೀತಿ ಪೊಲೀಸರು ಏನು ಮಾಡ್ತಾರೆ, Munirathna ಅವರನ್ನು ಕರ್ಕೊಂಡು ಆಚೆ ಬರ್ತಾ ಇರಬೇಕಾದ್ರೆ Munirathna ಅವರಿಗೆ ಸಿಟ್ಟು ಬರುತ್ತೆ. ಆ ಟೈಮಲ್ಲಿ ಕಾಂಗ್ರೆಸ್ರವರು ಮತ್ತು ಎಲ್ಲರೂ ಸಾರ್ವಜನಿಕರು ಗಲಾಟೆ ಪ್ರಾರಂಭ ಆದಾಗ ಯಾರು ಅವ್ರ ಮೇಲೆ ನಿಜವಾಗ್ಲೂ ಹಲ್ಲೆ ಮಾಡ್ತಾರಾ ಅಥವಾ ಇಲ್ವಾ, ಅದು ವಿಡಿಯೋಗಳಲ್ಲೇ ನಾವು ಡೈರೆಕ್ಟಾಗಿ ನೋಡಬೇಕಾಗುತ್ತೆ, ಅಥವಾ ಅಲ್ಲಿ ಭಾಗವಹಿಸಿದಂತಹ ವ್ಯಕ್ತಿಗಳೇ ನಿಜವಾದ ಮಾಹಿತಿಯನ್ನು ನಮಗೆ ನೀಡಬೇಕಾಗತ್ತೆ. ಇವರು Munirathna ಅವ್ರು ಹೇಳ್ತಾರೆ, ನನಗೆ ಚನ್ನಪಟ್ಟಣ, ರಾಮನಗರ, ಕನಕಪುರದಿಂದ ರೌಡಿಗಳನ್ನು ಕರೆಸಿ ನನಗೆ ಹಲ್ಲೆ ಮಾಡ್ತಾ ಇದ್ದಾರೆ, ನನ್ನನ್ನು ಸಾಯಿಸೋದಕ್ಕೆ ಬರ್ತಾ ಇದ್ದಾರೆ, ಇವತ್ತು ನಾನು ಬದುಕಿರೋದೇ ಪೊಲೀಸರು ಸೆಕ್ಯೂರಿಟಿ, ನನಗೆ ಪೊಲೀಸರು ಸುತ್ತಮುತ್ತ ಇದ್ದರು, ಅಕಸ್ಮಾತ್ ಪೊಲೀಸರು ಇಲ್ಲ ಅಂದಿದ್ರೆ ನನ್ನನ್ನು ಅಟ್ಯಾಕ್ ಮಾಡ್ತಾಯಿದ್ರು, ಸಾಯಿಸ್ತಾ ಇದ್ರು ಅಂಥೇಳಿ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಆ ಟೈಮಲ್ಲಿ ನನ್ನ ಒಂದು ಟೋಪಿನ ಕಿತ್ಕೊಂಡ್ರು, ಈ ಟೋಪಿ ಕಿತ್ಕೊಂಡಿದ್ದು RSSಗೆ ಮಾಡಿದ ಅವಮಾನ, ನಾನು ಇದಕ್ಕೆ ಮೌನ ಹೋರಾಟ ಮಾಡೇ ಮಾಡ್ತೀನಿ, ನಾನು ಇಲ್ಲಿಂದ ಕದಲೋದಿಲ್ಲ ಅಂಥೇಳಿ ಅವರು ಅಲ್ಲೇ ಕುತ್ಕೊಂಡ್ಬಿಡ್ತಾರೆ, ಪ್ರತಿಭಟನೆಯನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಒಂದು ಚಿಕ್ಕ ಘಟನೆ ಎಲ್ಲೆಲ್ಲೆಲ್ಲ ಕರ್ಕೊಂಡೋಗುತ್ತೆ ಅಂತ ಹೇಳಿದ್ರೆ, ಮುಂಚಿತವಾಗಿಯೇ ಇವು Munirathna ಅವರಿಗೂ DKಶಿ ಅವರಿಗೂ ಒಳಗೊಳಗೆ ಒಂದು ಕೋಲ್ಡ್ ವಾರ್ ಇದ್ದೇ ಇರುತ್ತೆ. ಆ ಕೋಲ್ಡ್ ವಾರಿಗೆ ಈ ಒಂದು ಕಾರ್ಯಕ್ರಮನೇ ಬೇಕಾಗಿತ್ತಾ? ಹಳೆಯ ಒಂದು ವಿಷಯಗಳನ್ನೆಲ್ಲ ಇವ್ರು ಅವ್ರ ಮೇಲೆ ಕೇಸ್ ಹಾಕಿರೋದು, ಅವ್ರ ಕೇಸ್ಗಳು ಇವ್ರ ಕೇಸ್ಗಳು ಎಲ್ಲನೂ ಹೊರ ತೆಗೆದು ಒಂದು ಸಾರ್ವಜನಿಕ ಕಾರ್ಯಕ್ರಮನ ಹಾಳು ಮಾಡೋದು ಬೇಕಾಗಿತ್ತಾ? ಈ ಸಂದರ್ಭದಲ್ಲಿ ಒಂದು RSS ಅನ್ನೋ ಒಂದು ಹೆಸರನ್ನು ಬಳಸೋದು ಬೇಕಾಗಿತ್ತಾ? RSS ಅನ್ನೋದು ಒಂದು ಬ್ರ್ಯಾಂಡ್, ಅದೊಂದು ಪ್ರತಿಷ್ಠಿತ ಸಂಸ್ಥೆ. ಅದು ಇವತ್ತು 100 ವರ್ಷ ಪೂರೈಸಿ ತನ್ನದೇ ಆದಂತಹ ಒಳಿತುಗಳನ್ನು ಸಾರ್ವಜನಿಕರಿಗೆ ಮುಟ್ಟಿಸ್ತಾ ಬರ್ತಾ ಇದೆ ಅಲ್ವಾ? ಅಂಥ ಒಂದು ಹೆಸರನ್ನು ಈ ವೇದಿಕೆ ಮೇಲೆ ಇಬ್ಬರೂ ಸಹ ಇದು ಮಾಡಿದ್ದು ಅಷ್ಟು ಸರಿಯಲ್ಲ. DK Shivakumar ಅವರಿಗೂ ಸಹ RSS ಮೇಲೆ ಗೌರವ ಇದೆ, ಇದ್ರೂ ಸಹ ಅವರು ಕರಿ ಟೋಪಿ ಅಂಥೇಳಿ ಕರಿಬಾರ್ದಾಗಿತ್ತು. ಅವರಿಗೆ ಗೊತ್ತಿದ್ದು ಕರೆದ್ರೋ ಅಥವಾ ಗೊತ್ತಿಲ್ಲದಲ್ಲೇ ಕರೆದ್ರೋ ಆ ವೇದಿಕೆಯಲ್ಲಿ ಗೊತ್ತಿಲ್ಲ. ಆದರೆ ಇವರು ವೇದಿಕೆಗೆ ಬರ್ತಾರೆ, Munirathna ಅವ್ರು ಬರ್ತಾರೆ, ಇವರನ್ನು ಹಲ್ಲೆ ಮಾಡಿಸ್ಬೇಕು ಅಂತೇಳಿ ಏನಾದರೂ ಮುಂಚೆನೇ ಅವರೇನು ಪ್ಲ್ಯಾನ್ ಮಾಡ್ಕೊಂಡಿದ್ರ DKಶಿ ಅವರು?
ಹೆಂಗೆ ಹೇಳಿದರು ಇವರು? ಇವ್ರು ಬರ್ತಾರೆ ಅನ್ನೋದು ಇವರಿಗೂ ಗೊತ್ತಿಲ್ಲ, ಅವರಿಗೂ ಗೊತ್ತಿಲ್ಲ. ಹೇಗೆ ಮತ್ತು ಹಲ್ಲೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ಹೇಗೆ ಅವರು ಅಷ್ಟೊಂದು ರೌಡಿಗಳನ್ನೆಲ್ಲ ಕರ್ಸೋದಕ್ಕೆ ಸಾಧ್ಯ ಆಗುತ್ತೆ? ಇವ್ರು ಹೇಗೆ Munirathna ಅವರು ಆರೋಪ ಮಾಡ್ತಾರೆ ನನ್ನನ್ನು ಸಾಯಿಸೋದಕ್ಕೆ, ಕೊಲ್ಲಿಸೋದಕ್ಕೆ ಜನಗಳನ್ನು ಕರೆಸಿದ್ರು ಅಂತ ಹೇಳಿ? ಸುಮ್ಮನೆ ಇಬ್ಬರು ಸೇರಿಕೊಂಡು ಒಂದು ಸಾರ್ವಜನಿಕರ ಕಾರ್ಯಕ್ರಮವನ್ನು ಒಂಥರ ಹಾಳು ಮಾಡಿಬಿಟ್ರು ಅಂತಲೇ ಹೇಳ್ಬೋದು. ಸೊ DCM ಆಗಲಿ ಅಥವಾ ಶಾಸಕರ ಆಗಲಿ, ನಿಮಗೆ ನನ್ನ ಒಂದು ಏನು ಹೇಳೋದು ಅಂತ ಹೇಳಿದ್ರೆ, ದಯವಿಟ್ಟು ಸಾರ್ವಜನಿಕರಿಗೆ ಅಂತ ನೀವೇನಾದರೂ ಕಾರ್ಯಕ್ರಮ ಮಾಡಿದರೆ ಅದನ್ನು ಆ ಉದ್ದೇಶ, ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಅದಕ್ಕೊಂದು ಉದ್ದೇಶ ಇರುತ್ತೆ. ಸೊ ಆ ಉದ್ದೇಶವನ್ನು ಈಡೇರಿಸೋದಕ್ಕೆ ಇಬ್ಬರು ಪ್ರಯತ್ನ ಪಡಬೇಕು. ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ಒಂದು ದೊಡ್ಡ ವೇದಿಕೆಯಲ್ಲಿ, ದೊಡ್ಡ ಕಾರ್ಯಕ್ರಮದಲ್ಲಿ ತಗೊಂಡು ಬಂದು ಆ ಕಾರ್ಯಕ್ರಮನ ಹಾಳು ಮಾಡೋದಲ್ಲ. ಸೊ ಇಬ್ಬರೂ ಆಗಲಿ ಮಾತಾಡುವಾಗ ಒಂದು ಯೋಚನೆ ಮಾಡಿ ಮಾತಾಡಿ. ನಾವು ಮಾತಾಡುವಂತಹ ಮಾತು ಅದು ಮುಂದೆ ಇರುವಂತಹ ಜನಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ಹೇಳಿ ಒಂದು ಹೇಳಿಕೆಗಳನ್ನಾಗಲಿ ಮಾತುಗಳನ್ನಾಗಲಿ ಆಡಿ, ಆಯಿತಾ? ಸೊ ಈ ಮಾಹಿತಿ, ಈ ವಿಷಯ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊತೀನಿ. ದಯವಿಟ್ಟು ಮತ್ತಷ್ಟು ಈ ರೀತಿಯಾದಂತಹ ನ್ಯೂಸ್ಗಳಿಗಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.